ನಟ ಗಣೇಶ್ ಮೇಲೆ ಹಲ್ಲೆ ಮಾಡಿದ್ದರು ಅಂತಲೇ ಹೇಳಲಾಗುತ್ತೆ. ಹೌದು, ಒಬ್ಬ ಕನ್ನಡದ ಖ್ಯಾತ ಪ್ರಖ್ಯಾತ ನಾಯಕ ನಟ ಗಣೇಶ್ಗೆ ಮೇಲೆ ಹಲ್ಲೆ ಮಾಡಲಾಗಿತ್ತು. ಗಣೇಶ್ಗೆ ಆಗಲೇ ಶೆಡ್ಡು ಕೂಡ ತೋರಿಸಲಾಗಿದೆ ಅಂತ ಹೇಳಲಾಗಿದೆ. ಆದರೆ ಯಾರು ಈ ಹಲ್ಲೆ ಮಾಡಿದ ನಟ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ ಅಂತ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟ ಗಣೇಶ್ ಮುಂಗಾರು ಮಳೆ ಸಿನಿಮಾದ ಮೂಲಕ ಬಂದಾಗ ಸಾಕಷ್ಟು ಹಿಟ್ನಲ್ಲಿ ಕೂಡ ಇದ್ದರು. ಇದೇ ಹಿಟ್ನ ಸಂತೋಷದಲ್ಲಿದ್ದಾಗ 2008ರಲ್ಲಿ ಇವರ ಮೇಲೆ ಒಂದು ದೊಡ್ಡ ಮಟ್ಟಿಗೆ ಹಲ್ಲೆ ಮಾಡ್ತಾನೆ ಒಬ್ಬ ನಟ ಅಂತಲೇ ಹೇಳಲಾಗಿದೆ. ಹೌದು, ಇವರನ್ನು ಕರೆದುಕೊಂಡು ಹೋಗಿ ಸಿಕ್ಕಾಪಟ್ಟೆ ಹಲ್ಲೆನೂ ಕೂಡ ಮಾಡಿದ್ದರಂತೆ. ಯಾರು ಏನು ಆ ನಟನ ಬಗ್ಗೆ ಅಂತ ಹೇಳಿದ್ದಕ್ಕೆ ಕೇಳಿದ್ದಕ್ಕೆ ಗಣೇಶ್ ಅವರು ಆ ಸಮಯದಲ್ಲಿ ಅವರು ನನ್ನ ತಮ್ಮ ಇದ್ದಂತೆ ಅಂತಲೂ ಕೂಡ ಹೇಳಿದ್ದರು. ಹೌದು, ಹಲ್ಲೆ ಎಲ್ಲ ಮಾಡಿಲ್ಲ, ಅವೆಲ್ಲ ಒಂದು ಸುಳ್ಳು ಸುದ್ದಿ, ಅವರು ನನ್ನ ತಮ್ಮನಿಗಿಂತ ಹೆಚ್ಚು ಅಂತ ಆ ನಾಯಕ ನಟನ ಬಗ್ಗೆ ಹೇಳ್ಕೊಂಡಿದ್ರು. ಸದ್ಯ ನಾಯಕ ನಟ ಯಾರು ಏನು ಎಂಬುದು ಹೆಸರು ಎಲ್ಲೂ ಕೂಡ ಈಗ ರಿವೀಲ್ ಇನ್ನೂ ಕೂಡ ಮಾಡಿಲ್ಲ. ಆದರೆ ರಿವೀಲ್ ಕೆಲವೊಂದು ಕಡೆ ಆಗಿದೆ, ಬಟ್ ಆ ಯಾರು ನಟ ಅಂತ ಎಲ್ಲೂ ಕೂಡ ತೋರ್ಪಡಿಕಿಲ್ಲ. ಸದ್ಯ ಆ ನಟ ನನ್ನ ತಮ್ಮ ಇದ್ದಂಗೆ ಅಂತ ಹೇಳ್ಕೊಂಡಿರೋದು, ಆ ತಮ್ಮ ಅಂತ ಹೇಳಿದ್ದು ಯಾರಿಗೆ ಅಂತ ಸ್ವಲ್ಪ ಹುಡುಕಾಟ ಮಾಡಿದ್ರೆ ಗೊತ್ತಾಗುತ್ತೆ ಆ ನಾಯಕ ನಟ ಗಣೇಶ್ಗೆ ಹಲ್ಲೆ ಮಾಡಿದ್ದು ಯಾರು ಅಂತ. ನೀವು.